नमस्कार दर्शकों, स्वागत है आपका यूटीवी हिंदी में। मैं आपके साथ प्रियंका राठौड़।
ಅಧಿಕಾರಿಗಳಂತ ಸೋಮನಕಟ್ಟಿ ಸಾಹೇಬರಿಗೆ ಒಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದೆವು. ಆ ಮನವಿ ಉದ್ದೇಶ ಇಷ್ಟೇ, ಬಸವನ ಬಾಗೇವಾಡಿ ತಾಲೂಕಿನ ಡೋಣೂರು ಗ್ರಾಮದ ಏನ ಪುನರ್ವಸತಿ ಕೇಂದ್ರ ಮುಳುಗಡೆ ಆಗಿದೆ, ಆ ಪುನರ್ವಸತಿ ಕೇಂದ್ರದಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಅಂತೇಳಿಕೆ ಅವರಿಗೆ ಮನವಿಯನ್ನ ಸಲ್ಲಿಸ ಬಂದೆವು. ಅಲ್ಲಿ ಮಸೀದು ಹಾಗೂ ಕಬ್ರಸ್ಥಾನ ಹಾಗೂ ದರ್ಗಾಗಳನ್ನು ಏನಿದೆಲ್ಲ ಪುನರ್ವಸತಿ ಕೇಂದ್ರದಲ್ಲಿ ನಿರ್ಮಿಸಿ ಜಾಗವನ್ನ ತೋರಿಸಿಕೊಟ್ಟಿಲ್ಲ. ಆ ವಿಷಯದಾಗಿ ಆ ಟಿಪ್ಪು ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನ ಸಲ್ಲಿಸಲಾಗಿ ಬಂದಿದ್ದೀವಿ. ಇಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಸಲ್ಲಿಸಲಾಯಿತು. ಆ ಮನವಿ ಉದ್ದೇಶ ಇಷ್ಟೇ, ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಏನು ಡೋಣೂರು ಮುಳುಗಡೆ ಗ್ರಾಮ ಆಗಿದೆ, ಆ ಹೊಸೂರನ್ನು ಆಗಿದೆ, ಆ ಹೊಸೂರಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳನ್ನು ಇಲ್ಲಿವರೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಗುರುತಿಸಿಕೊಟ್ಟಿಲ್ಲ. ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ಹಿಂದೆ ಹೇಳಿದ್ದೀವಿ ಅವ್ರಿಗೆ, ಆದರೂ ಇಲ್ಲಿವರೆಗೂ ಕೂಡ ನಮ್ಮ ಧಾರ್ಮಿಕ ಸ್ಥಳಗಳನ್ನು ಗುರುತಿಸಿಕೊಟ್ಟಿಲ್ಲ. ಈಗ ಊರವರು ಮತ್ತು ಹಾಗೂ ಸಂಘಟನೆಯವರು ಎಲ್ಲರೂ ಸೇರಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳಾದಂಥ ಮಸೀದಿ, ದರ್ಗಾ, ಕಬ್ರಸ್ಥಾನ, ಈದ್ಗಾ ಇವೆಲ್ಲವನ್ನು ಏನೈತಲ್ಲ ಗುರುತಿಸಿಕೊಡ್ಬೇಕು. ಯಾವುದೇ ರೀತಿ ಏನೈತಲ್ಲ ಗಲಾಟೆ ಗದ್ದಲ ಆಗಬಾರ್ದು. ಆ ಶಾಂತಿ ಅಂತ ಶಾಂತಿದಿಂದ ಏನೈತಲ್ಲ ಈ ಕೆಲಸವನ್ನು ಮಾಡ್ಕೋಬೇಕಂತ ಹೇಳಕ್ಕೆ ಊರಿನವರು ಎಲ್ಲರೂ ಹಿರಿಯರ ಸಮಕ್ಷೆಯಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೆವು. ಮಾನ್ಯ ತಹಸೀಲ್ದಾರ್ ಸಾಹೇಬರು ಭರವಸೆಯನ್ನು ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ನಾವು ಏನೈತಲ್ಲ ನಿಮ್ಮ ಸ್ಥಳಗಳನ್ನು ನಿಮಗೆ ಗುರುತಿಸಿಕೊಡ್ತೀವಿ ಅಂತೇಳಿಕೆ ಹೇಳಿದ್ದಾರೆ. ನನ್ನ ಹೆಸರು ಕಾಜಂಬರ್ ನದಾಫ್, ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕನ್ನಡ ಅಧ್ಯಕ್ಷರು.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।